ಇಲ್ಲಿ ಒಂದು ಚಿಕ್ಕ ಗುಡಿ ನೋಡ್ತಿದ್ದೀರಾ. ಸೊ ಗುಡಿ ಒಳಗಡೆ ನಮ್ಮ ಶಿವಲಿಂಗ ನೀವು ನೋಡ್ಬೋದು. ಒಳಗಡೆ ಸಿಂಪಲ್ ಆಗಿದೆ, ಸಿಂಪಲ್ ಡಿಸೈನ್ಸ್ ಇದೆ. ಸೊ ಮೇಲ್ಗಡೆ ಎಲ್ಲ ನೀವು ನೋಡ್ಬೋದು. ಇದು ಒಂದು ಚಿಕ್ಕ ಗುಡಿ ಐಹೊಳೆಯಲ್ಲಿ ಇರ್ತಕ್ಕಂಥದ್ದು. ಸೊ ಸುತ್ತ ನೀವು ನೋಡ್ಬೋದು, ಈ ರೀತಿಯ ಒಂದು ಸ್ಟ್ರಕ್ಚರನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ನಾವು ನೋಡಿತ್ತು ಸೂರ್ಯದೇವರ ಟೆಂಪಲ್ಲು ಇದೇನೇನೆ. ಸೊ ಇಲ್ಲಿ ಒಂದು ಪುಷ್ಕರಣಿಯನ್ನು ನೋಡ್ಬೋದು, ಯಾವ ರೀತಿ ಇದೆ ಅಂತ ಹೇಳಿ. ಪುಷ್ಕರಣಿ ಯೂನಿಕ್ ಆಗಿದೆ. ಪುಷ್ಕರಣಿ ಒಳಗಡೆ ನೋಡೋಣ ಎಷ್ಟು ನೀರಿದೆ ಅಂತೇಳಿ. ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ನೋಡ್ತಿದ್ದೀರಲ್ಲ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿ. ಸೊ ಇಲ್ಲೊಂದು ಸ್ಟ್ರಕ್ಚರ್ ಇದೆ. ಆ ಟೆಂಪಲ್ ನಾನು ತೋರಿಸಿದ್ನಲ್ಲ, ಸ್ಟ್ರಕ್ಚರ್ ಈ ರೀತಿ ಮಾಡಿದ್ದಾರೆ. ಈ ಕಲ್ಲುಗಳನ್ನೆಲ್ಲ ನೋಡಿ ಎಷ್ಟೊಂದು ಸೈಜ್ ಇದೆ. ಜಸ್ಟ್ ಜೋಡಿಸಿ ಕಲ್ಲುಗಳನ್ನು ಇವನ್ನೆಲ್ಲ ಮಾಡಿರೋದಂತ. ಒಳಗಡೆ ಬಂದರೆ ಫುಲ್ ಕೂಲ್ ಆಗುತ್ತೆ. ಸುತ್ತ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. ಜಸ್ಟ್ ಕಲ್ಲನ್ನೇ ಜೋಡಿಸಿ ಜೋಡಿಸಿ ಮಾಡಿದ್ದಾರೆ ನೋಡಿ, ಒಂದು ಕಲ್ ಮೇಲೆ ಒಂದು ಯಾವ ರೀತಿ ಜೋಡಿಸಿ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. ಇದೊಂದು ಆರ್ಚ್ ಟೈಪು ಮಾಡಿದ್ದಾರೆ, ಏನಂತ ಏನಕ್ಕೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ.
ಮೇ ಬಿ ಮುಂಚೆ ಏನಾದರೂ ಇತ್ತು ಅನಿಸುತ್ತೆ, ಬಿದ್ದೋಗ್ಬಿಟ್ಟು ಇಷ್ಟು ಉಳ್ಕೊಂಡಿರ್ಬೋದು. ಸೊ ಇಲ್ಲಿ ಏನು ನೋಡ್ತಿದ್ದೀರಾ, ಈ ಕಲ್ಲೇನಿದೆ, ಈ ಕಲ್ಲು ಟೆಂಪಲ್ನ ಮೇಲ್ಭಾಗ ಇತ್ತು ಅನಿಸುತ್ತೆ ಅಲ್ಲಿ. ಅದು ಏನೋ ಮೇ ಬಿ ಇಲ್ಲಿಗೆ ಬಿದ್ದಿರ್ಬೋದು ಅಂತ ಹೇಳ್ತಾರೆ. ನೋಡಿ, ಇದು ರೌಂಡ್ ಶೇಪ್ ಇದೆ. ಸೊ I think temple ಮೇಲ್ಭಾಗದಲ್ಲಿ ಇದು ಪ್ಲೇಸ್ ಮಾಡಿದ್ರು ಅನಿಸುತ್ತೆ. ನೋಡಿ, ಈ ಸೈಟ್ ಒಳಗಡೆ ಬಂದರೆ ಚಿಕ್ಕ ಚಿಕ್ಕ ಗುಡಿಗಳನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲಿ ನೋಡಿ ಯಾವ ರೀತಿಯ ಒಂದು ಗುಡಿನ ನೀವು ನೋಡ್ತಿದ್ದೀರಾ, ತುಂಬ ಯೂನಿಕ್ ಆಗಿದೆ. ಸೆಂಟರ್ ಕಲ್ಲು ಮಾತ್ರ ಕಲರ್ ಚೇಂಜ್ ಇದೆ, ಬೇರೆ ಇದೆಲ್ಲ ಚಿಕ್ಕದಾಗಿದೆ, ಹೈಟ್ ಮಾತ್ರ ಚಿಕ್ಕದು, ಬಕ್ಕಂಡು ಹೋಗ್ಬೇಕಾಗತ್ತೆ. ಸೊ ಒಳಗಡೆ ಗರ್ಭಗುಡಿಲಿ ದೇವರಿಲ್ಲ. ನೋಡ್ಬೋದು, ಕಲ್ಲುಗಳನ್ನು ಜೋಡಿಸಿ ಜೋಡಿಸಿ ಒಂದ್ರ ಮೇಲೆ ಒಂದು ಜೋಡಿಸಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ. ಸೊ ಇಲ್ಲೊಂಚೂರು ಓಪನ್ ಇರೋದ್ರಿಂದ ಬೆಳಕು ಬರ್ತಿದೆ. ಬಾಕಿ ಇಲ್ಲಿ ಇದು ಯಾವ ಗುಡಿ ಅಂತ ಎಲ್ಲ ಏನೋ ಮಾಹಿತಿ ಇಲ್ಲ. ನೋಡ್ಬೋದು ಮೇಲ್ಗಡೆ ಎಲ್ಲ ಯಾವ ರೀತಿ ಡಿಸೈನ್ ಇದೆ ಅಂತೇಳಿ. ಗರ್ಭಗುಡಿಯಲ್ಲಿ ದೇವರ ವಿಗ್ರಹ ಕಾಣೆಯಾಗಿದೆ. ತುಂಬ ಅದ್ಭುತವಾದ ಡಿಸೈನ್ಸ್ಗಳನ್ನು ಮಾಡಿದ್ದಾರೆ. ಸುತ್ತ ನೋಡ್ಬೋದು ಅಂತ. ಇದನ್ನು ತೋರಿಸ್ದೆ, ಇದನ್ನು ತೋರಿಸ್ದೆ, ಇದನ್ನು ನೋಡಿದ್ರಿ, ಅಲ್ಲಿ ಪುಷ್ಕರಣಿ ನೋಡಿದ್ರಿ. ಸೊ ಇಲ್ಲೊಂದು ಚಿಕ್ಕ ಗುಡಿ ಇದೆ, ಬನ್ನಿ ಹೋಗೋಣ. ಚಿಕ್ಕ ಗುಡಿ ಯಾವ ರೀತಿ ಮಾಡಿದ್ದಾರೆ ನೋಡಿ, ಆ ಡಿಸೈನ್ಸ್ ಎಲ್ಲ ನೀವು ನೋಡ್ತಿರ್ಬೋದು. ಬನ್ನಿ ನೋಡೋಣ ಏನಿದೆ ಅಂತ ಹೇಳಿ. ಇಲ್ಲಿ ಗಣಪತಿಯ ಒಂದು ಕೆತ್ತನೆ ಇದೆ. ಸೊ ಇಲ್ಲಿ ನಾಗದೇವತೆಯ ಕೆತ್ತನೆಗಳನ್ನು ನೀವು ನೋಡ್ತಿದ್ದೀರಾ. ಇದು ಚಿಕ್ಕ ಗುಡಿ, ನೋಡ್ಬೋದು ಮೇಲ್ಗಡೆ ಯಾವ ರೀತಿ ಡಿಸೈನ್ ಇದೆ ಅಂತೇಳಿ. ದೇವರ ಒಂದು ಲಿಂಗ ಇದೆ. ಸೊ ಮೇ ಬಿ ಇದು ಕಟ್ಟಾಗಿದೆ ಅನಿಸುತ್ತೆ ಮೇಲ್ಭಾಗ. ನೋಡಿ, ಇದು ಕಟ್ಟಾಗಿದೆ. ಶಿವಲಿಂಗದ ಹಿಂದೆ ನಾಯಿ ಕೂಡ ಇದೆ.
ಆ್ಯಕ್ಚುಲಿ ಇಲ್ಲಿ ಐದನೇ ಶತಮಾನದಲ್ಲಿ ತುಂಬ ಈ ಥರ ನೂರ ಐವತ್ತಕ್ಕಿಂತ ಹೆಚ್ಚು ದೇವಾಲಯಗಳನ್ನು ಇಲ್ಲಿ ಕನ್ಸ್ಟ್ರಕ್ಟ್ ಮಾಡಿದರು. ಸುತ್ತ ನೋಡ್ಬೋದು ಯಾವ ರೀತಿಯ ಒಂದು ದೃಶ್ಯಾವಳಿ ಇದೆ ಅಂತ. ಸೊ ನೂರ ಐವತ್ತು ದೇವಾಲಯಗಳಲ್ಲಿ ಎಲ್ಲ ದೇವಾಲಯಗಳು ಉಳ್ಕೊಂಡಿಲ್ಲ, ಕೆಲವೊಂದಿಷ್ಟು ಉಳ್ಕೊಂಡಿದೆ, ಕೆಲವೊಂದಿಷ್ಟು ಬಿದ್ದೋಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಒಂದು ದೇವಾಲಯ ಇದೆ, ಬನ್ನಿ ಹೋಗೋಣ. ಮೇಲ್ಗಡೆ ಎಲ್ಲ ಸೌದೋಗಿದೆ ನೋಡಿ, ತುಂಬ ವರ್ಷಗಳು ಕಳೆದಿರೋದ್ರಿಂದ ನೀರು ಬಿದ್ದು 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 ಈ ರೀತಿ ಆಗಿದೆ. ಒಳಗಡೆ ದೇವರುಗಳು ಇಲ್ಲ ಇಲ್ಲಿ. ಜಸ್ಟ್ ನೋಡ್ಬೋದು ಯಾವ ರೀತಿ ನೋಡಿ, ಎಷ್ಟು ಬೃಹತ್ ಆಕಾರದ ಕಲ್ಲುಗಳನ್ನು ಜೋಡಿಸಿ ಯಾವ ರೀತಿ ಒಂದು ದೇವಾಲಯಗಳನ್ನು ನಿರ್ಮಿಸ್ತಿದ್ರು ಆಗಿನ ಕಾಲದಲ್ಲಿ, ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಿದ್ರು ಅದನ್ನು ಕೂಡ ನೀವು ನೋಡ್ಬೋದು. ಜಸ್ಟ್ ಕಲ್ಲುಗಳನ್ನು ಇಟ್ಟು ಬ್ಯಾಲೆನ್ಸ್ ಮಾಡೋದು ಅಂದರೆ ಯಾವ ರೀತಿಯ ಒಂದು ಟೆಕ್ನಿಕ್ ಅವ್ರ ಹತ್ರ ಇತ್ತು ಅಂತ ನೀವು ನೋಡ್ಬೋದು. ಕತ್ಲೆ ಆಗಿದೆ, ಬಟ್ ಇದರೊಳಗಡೆ ಯಾವುದೇ ರೀತಿಯ ವಿಗ್ರಹಗಳನ್ನು ನಿಮಗೆ ನೋಡೋದಕ್ಕೆ ಸಿಗಲ್ಲ. ಯಾವ ದೇವರಿತ್ತು ಏನೋ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇಲ್ಲ. ಇಲ್ಲಿ ಒಂದೆರಡು ಗುಡಿಗಳನ್ನು ನೀವು ನೋಡ್ತಿದ್ದೀರಾ, ಬನ್ನಿ ಅದು ಯಾವ ಗುಡಿ ಏನು ಅಂತ ನೋಡೋಣ. ನೋಡಿ, ಇಲ್ಲಿ ಚಿಕ್ಕ ಗುಡಿ ಇದೆ. ಚಿಕ್ಕ ಗುಡಿ ಆದರೆ ಒಳಗಡೆ ಖಾಲಿ ಇದೆ, ಮೇಲ್ಗಡೆ ಕೂಡ ಬಿದ್ದೋಗಿದೆ ಅನಿಸುತ್ತೆ, ಒಳಗಡೆ ದೇವರಿಲ್ಲ. ಈ ಎರಡು ಕಲ್ಲುಗಳನ್ನು ಮುಂಚೆ ಡಿಸೈನ್ ಮಾಡಿದರು. ಡಿಸೈನ್ ಮಾಡಿದ್ರು ಅನ್ನೋದಕ್ಕೆ ಏನು ಸಾಕ್ಷಿ ಅಂದರೆ ಇದೆ ಇಲ್ಲಿ ನೀವು ನೋಡ್ತಿದ್ದೀರ. ಇವೆಲ್ಲ ಐದನೇ ಶತಮಾನದ ಟೆಂಪಲ್ಸು. ಸೊ ಹಂಗಾಗಿ ಆ ದೇವರ ವಿಗ್ರಹಗಳಿರ್ಬೋದು ಎಲ್ಲ ಕಾಣೆ ಆಗಿದೆ ನೋಡಿ. ಅಲ್ಲಿ ಮೇಲ್ಗಡೆ ಎಲ್ಲ ಬಿದ್ದೋಗಿದೆ ಸ್ಟ್ರಕ್ಚರ್ಸು. ಸೊ ಇವೆರಡು ಚಿಕ್ಕ ಗುಡಿಗಳು. ಇನ್ಫಾರ್ಮೇಷನ್ ಇಲ್ಲೇನೂ ಹಾಕಿಲ್ಲ.